ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನಾನು ವಿಡಿಯೋ ಫಸ್ಟ್ ಟೈಮ್ ಮಾಡತ್ತೀನಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ಇವತ್ತು ಮೊಣಂತನ ಅಮಾವಾಸ್ಯೆ ಐತ್ರಿ, ಅದಕ್ಕೆ ನಾ ಮಣ್ಣಿನಿಂದಲೇ ಎತ್ತ ಮಾಡೋದು ತೋರ್ಸ್ಲಕತ್ತೀನಿ ನೋಡಿರಿ. ಅಂದ್ರೆ ನಾನು ಕಾರುಣಿಗೂ ಎತ್ತ ಮಾಡೋದು ತೋರ್ಸೀನಿ ರೀ. ಈಗೂ ಅಂದ್ರೆ ಮನಂತಿನ ಅಮಾವಾಸ್ಯೆ ಅಂದ್ರೆ ಮಣ್ಣಿನಿಂದಲೇ ಎತ್ತ ಮಾಡೋದ್ರಿ, ಅದೇ ಮೊಣಂತನ ಅಮಾವಾಸ್ಯೆ ಅಂತಾರೆ. ಅದಕ್ಕೆ ಇವತ್ತು ಮಣ್ಣಿನಿಂದ ಎತ್ತ ಮಾಡೋದು ಹೆಂಗೆ ತೋರಿಸ್ತೀನಿ ನೋಡಿರಿ. ಮಣ್ಣಿನಿಂದಲೂ ಎತ್ತ ಮಾಡೀವ್ರಿ, ಮತ್ತು ಕೊಂಡು ಎತ್ತ ತಂದೀವ್ರಿ ನಾವು. ಅಂದ್ರೆ ಮಾರ್ಕೆಟ್ ಒಳಗೆ ಆಲ್ಮೋಸ್ಟ್ ಈಗ ಮಣ್ಣಂತನ ಅಮಾವಾಸ್ಯೆ ಇರ್ತಾವೆ ನೋಡಿರಿ, ಅವಾಗ ಮಾರ್ಲಾಕ ಬರ್ತಾವ್ರಿ. ಈಗ ನಾವು ಎರಡು ಅಂದ್ರೆ ಈಗ ಮಣ್ಣಂತನ ಅಮಾವಾಸ್ಯೆಗೂ ಎತ್ತ ಮಾಡ್ತೀವಿ ರೀ, ಮತ್ತು ಕಾರುಣಿಗೂ ಎತ್ತ ಮಾಡ್ತೀವಿ ರೀ. ಈಗ ಎತ್ತ ಮಾಡಿದಾಯ್ತು ನೋಡಿರಿ. ಈಗ ಎತ್ತ ಮಾಡಿ ದೇವ್ರ ಮುಂದಿಟ್ಟು ಪೂಜೆ ಮಾಡಿರ್ತೀವಿ ರೀ ನಾವು ಈ ಥರ. ಅಂದ್ರೆ ಒಂದು ವೇಳೆ ಸಿಗ್ಲಿಕ್ಕಂದ್ರೆ ನೀವು ಈ ಥರ ಇವಾಗ ಅಂದ್ರೆ ಮಾರ್ತಾರೆ, ಇವು ಮಾರ್ಕೆಟ್ ಒಳಗೆ ಮಾರ್ತಾರೆ. ಇವು 100 ರೂಪಾಯಿ ಜೋಡಿ ಈ ಥರ ಇರ್ತಾವೆ ರೀ. ಇದ್ದು ಅಂದ್ರೆ ಇವು ತೊಗೊಂಡು ಬಂದೀವಿ ರೀ ನಾವು. ಅಂದ್ರೆ ಅದು ಕಾರುಣಿಗೆ ಮಾಡಿತ್ರಿ ಎತ್ತ, ಈಗ ಕೊಂಡ ಇದಕ್ಕೆ ತಂದೀವಿ ರೀ. ಏನಂತಾರ ಮಣ್ಣಂತ ಅಮಾವಾಸ್ಯೆಗೆ. ಮೊಣಂತನ ಅಮಾವಾಸ್ಯೆ ನೋಡ್ರಿ ಇದು. ಈಗ ಈ ಅಂದ್ರೆ ಹಳ್ಳಿ ಕಡೆ ಮಣ್ಣು ತಂದು ಎತ್ತ ಮಾಡ್ತಾರೆ. ಸಿಟಿ ಒಳಗೆ ಮಣ್ಣು ಸಿಗಲ್ಲ ತಂದ ಈ ಥರ ಎತ್ಗಳು ಮಾರಿದ್ದೇ ಸಿಗ್ತಾವೆ ರೀ. ಮಾರ್ಕೆಟ್ ಒಳಗೆ ಮಾಡಿದ್ದೇ ಬರ್ತಾವೆ ಮಣ್ಣಂತನ ಅಮಾವಾಸ್ಯೆಗೆ. ಯಾಕಂದ್ರೆ ಕಾರುಣಿಗೆ ಎತ್ತ ಮಾಡ್ತಾರೆ, ಅವು ಅವಾಗೂ ಮಣ್ಣಿನಿಂದಲೇ ಎತ್ತ ಮಾಡ್ತಾರೆ ಕಾರುಣಿಗೆ. ಮತ್ತು ಈಗ ಮಣ್ಣಂತನ ಅಮಾವಾಸ್ಯೆಗೆ ಮಣ್ಣಿನಿಂದಲೇ ಎತ್ತುಗಳು ಮಾಡ್ತಾರೆ. ಅಂದ್ರೆ ಎರಡು ಸಲ ಮಾಡ್ತೀವಿ ರೀ ನಾವು ಎತ್ತುಗಳ. ಮಣ್ಣಂತನ ಅಮಾವಾಸ್ಯೆಗೂ ಮಾಡ್ತೀವಿ, ಮಣ್ಣಂತನ ಇದು ಕಾರುಣಿಗೂ ಮಾಡ್ತೀವಿ ರೀ. Uttar Karnataka ಕಡೆ ಈ ಹಬ್ಬ ಫೇಮಸ್ ರೀ. ಎತ್ತುಗಳಿಗೆ ಅಂದ್ರೆ ಎತ್ತುಗಳಿಗೆಲ್ಲ ಅಲಂಕಾರ ಮಾಡಿ ಮಣ್ಣಂತನ ಅಮಾವಾಸ್ಯೆಗೂ ಅಲಂಕಾರ ಮಾಡ್ತಾರೆ. ಅಂದ್ರೆ ಜಾಸ್ತಿ ಕರಿ ಅಂದ್ರೆ ಇದಕ್ಕೆ ಕಾರುಣಿಗೆ ಜಾಸ್ತಿ ಮಾಡ್ತಾರೆ ಎತ್ತುಗಳಿಗೆಲ್ಲ ಅಲಂಕಾರ. ನೋಡಿರಿ, ಈಗೆಲ್ಲ ಪೂಜೆ ಮಾಡ್ಕೊಂಡು ನಾವು ಬೆಳಗ್ಗೆನೇ ಎಲ್ಲ ಎದ್ದು ದೇವ್ರ ಪೂಜೆ ಅಂದ್ರೆ ಮಣ್ಣಂತನ ಅಮಾವಾಸ್ಯೆ ಇತ್ತು ನೋಡಿರಿ. ಅದಕ್ಕೆ ಇದಕ್ಕೆ ಹೋಳ್ಗೆ ಎಲ್ಲ ಮಾಡಿ ಬಾಣ ಹಿಡ್ತಾರೆ. ಈ ಥರ ಪೂಜೆ ಮಾಡ್ಕೊಂಡು ಮಾಡೀವಿ ನೋಡಿರಿ. ಎಲ್ಲ ದೇವ್ರದ್ದೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ತೊಳ್ಕೊಂಡು ಪೂಜೆ ಮಾಡ್ಕೊಂಡಿವ್ರಿ. ಈಗ ಬಾಣ ಹಿಡಾಕತ್ತೀನಿ ನೋಡಿರಿ ನಾನು. ಈಗ ಬಾಣ ಹಿಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. Thank you.